dk shivakumar ಅವರ ಮನೆಗೆ nanjavadhoota ಶ್ರೀಗಳೇ ಬಂದಿದ್ದಾರೆ. ಡಿಕೆಶಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ nanjavadhoota ಶ್ರೀಗಳು. ಬೆಂಗಳೂರಿನ ಸದಾಶಿವನಗರದಲ್ಲಿ dk shivakumar ಅವರ ಮನೆ ಇದೆ. ಕುಂಚಿಟಿಗ ಮಠದ nanjavadhoota ಶ್ರೀಗಳು ಇವತ್ತು ಅಲ್ಲಿಗೆ ಬಂದು ಭೇಟಿ ಕೊಟ್ಟು ಅವರಿಗೆ ಆಶೀರ್ವಾದಿಸಿ ಹೋಗಿದ್ದಾರೆ ಅವರು. ಶಿರಾದ ಪಟ್ಟನಾಯಕನಹಳ್ಳಿಯಲ್ಲಿ ಮಠ ಇದೆ. dk shivakumar ಭೇಟಿ ಬಳಿಕ nanjavadhoota ಶ್ರೀಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. dk shivakumar ಸಮುದಾಯದ ಅಗ್ರಗಣ್ಯ ನಾಯಕ, ಎರಡು ಮಾತಿಲ್ಲ ಇದರಲ್ಲಿ. ಅವರು ಪಕ್ಷಕ್ಕೆ ಕೊಟ್ಟಂತಹ ಕೊಡುಗೆ ಯಾರು ಕೂಡ ಮರೆಯಬಾರದು, ಮರೆಯಲಾಗಲ್ಲ ಅದನ್ನ. ಅವರು ಪಟ್ಟ ನೋವು ಕೂಡ ಯಾರೂ ಪಟ್ಟಿಲ್ಲ. ಬಹಳ ಇಕ್ಕಟ್ಟಿನ ವೇಳೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರು. ಆ ಸಂದರ್ಭದಲ್ಲಿಯೂ ಎದೆಗುಂದದೆ ಪಕ್ಷವನ್ನು ಕಟ್ಟಿದವರು dk shivakumar ಅವರು. ಡಿಕೆಶಿ ಭೇಟಿ ಬಳಿಕ nanjavadhoota ಶ್ರೀಗಳ ಹೇಳಿಕೆ ಇದು.
dk shivakumar ಅವರು ಉಪಮುಖ್ಯಮಂತ್ರಿಗಳಾಗಿ ಎರಡೂವರೆ ವರ್ಷ ಆಯ್ತು. ನಾವ್ಯಾರು ಕೂಡ ಅವ್ರನ್ನ ಬಂದು ನೋಡುವಂಥದ್ದಾಗ್ಲಿ, ಅವ್ರಿಗೆ ಅವರ ಆಡಳಿತಕ್ಕೆ ತೊಂದರೆ ಕೊಡುವಂಥದ್ದಾಗ್ಲಿ ನಾವು ಮಾಡಿಲ್ಲ. ಈಗ ಅನಿವಾರ್ಯ ಆ, ಸಂದರ್ಭ, ಅವ್ರನ್ನ ಮಾತಾಡಿಸ್ಬೇಕು ಅನ್ನಿಸ್ತು, ಅವ್ರ ಆರೋಗ್ಯ ವಿಚಾರಿಸ್ಬೇಕು ಅನ್ನಿಸ್ತು, ಅವರ ಯೋಗಕ್ಷೇಮ ಕೇಳಬೇಕು ಅನ್ನಿಸ್ತು. ಹಾಗಾಗಿ ಸಮುದಾಯದ ಪರವಾಗಿ ಬಂದಿದೆ. ಈಗ ಕೆಂಗಲ್ ಹನುಮಂತಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡ್ತು. ಅವ್ರನ್ನ ಯಾವ ರೀತಿ ನಡೆಸ್ಕೊಂಡ್ರು, ಅದಾದ ನಂತರ ಮಾನ್ಯ ದೇವೇಗೌಡರು ಪ್ರಧಾನಿ ಆದ್ರು, ಅವರು ದೇಶಕ್ಕೆ ಅತ್ಯುತ್ತಮವಾದ ಕೊಡುಗೆ ಕೊಟ್ಟರು ಕೂಡ ಅವ್ರನ್ನ ಯಾವ ತರ ನಡೆಸ್ಕೊಂಡ್ರು.
ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗ್ತಾ ಇದೆ. ಡಿಕೆಶಿ ನಿವಾಸಕ್ಕೆ ಭೇಟಿ ಕೊಟ್ಟು ಚರ್ಚೆ ಮಾಡಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. ಸದಾಶಿವನಗರದಲ್ಲಿ ಡಿಕೆಶಿ ಅವರ ಮನೆ ಇದೆ. ಆ ಮನೆಗೆ ಬಂದು ಚರ್ಚೆ ಮಾಡಿ ಹೋಗಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವರು ಚರ್ಚೆ ಮಾಡಿ ಹೋದಾಗ ಅವರ ತಂದೆ ಎ ಐ ಸಿ ಸಿ ಅಧ್ಯಕ್ಷರು ಕೂಡ ಇರ್ತಾರೆ. ಸಾಕಷ್ಟು ವಿಷಯಗಳು, ಸಾಕಷ್ಟು ಎ ಐ ಸಿ ಸಿ ವಲಯದಲ್ಲಿ, ಕಾಂಗ್ರೆಸ್ನ ಹೈಕಮಾಂಡಲ್ಲಿ ಏನು ವಿಷಯಗಳು ನಡೀತಾ ಇರುತ್ತೆ ಅಂಥೇಳಿ ನಮಗೇನೂ ಕ್ಲೂ ಇಲ್ಲ. ಅವರ ಅಧ್ಯಕ್ಷರು, ನಾನು ಇಲ್ಲಿ ಮಿನಿಸ್ಟ್ರು ಅಷ್ಟೇ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಬಹುದೇನೋ. ಆದರೆ ಒಂದು ಸಣ್ಣ ಸ್ವಲ್ಪ ಮಟ್ಟಿಗಿನ ಮಾಹಿತಿ ಅಂತೂ ಇದ್ದೇ ಇರುತ್ತೆ ದೆಹಲಿ ವಲಯದಾಗ್ತಿರ್ತಕ್ಕಂಥ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಅಂತ. ಸೊ ಇಲ್ಲಿ ಡಿಕೆಶಿ ಅವರ ಮನಸ್ಸಲ್ಲಿರೋದೇನು ಅಂತ ತಿಳ್ಕೊಂಡಾಗ, ಇಲ್ಲಿನ ಸ್ಥಿತಿಗತಿಗಳನ್ನು ಅವಲೋಕಿಸಿದಾಗ ಅವ್ರಿಗೂ ಒಂದಷ್ಟು ಐಡಿಯಾ ಇರುತ್ತೆ. ಅವ್ರ ಮನೆಗೆ ಬಂದು ಭೇಟಿ ಮಾಡಿ ಹೋಗಿದ್ದಾರೆ. ಬಹಳಷ್ಟು ಚರ್ಚೆ ಕೂಡ ಮಾಡಿದ್ದಾರೆ ಅವರೊಂದಿಗೆ. ಕುತೂಹಲ ಮೂಡಿಸ್ತಾ ಇದೆ ಉಭಯ ನಾಯಕರ ಭೇಟಿ. ಡಿಕೆಶಿ ಭೇಟಿ ಬಳಿಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಖರ್ಗೆ ಸಾಹೇಬರು ಹೇಳಿದ್ರೆ ಸಭೆ ಆಗುತ್ತೆ, ಆದರೆ ಅಧಿಕೃತ ಆಹ್ವಾನವನ್ನು ಯಾರೂ ಕೂಡ ಕೊಟ್ಟೇ ಇಲ್ಲ ಇನ್ನೂ. ಎ ಐ ಸಿ ಸಿ ಅಧ್ಯಕ್ಷರು ಕರೆದ್ರೆ ಎಲ್ಲರೂ ಕೂಡ ಹೋಗಲೇಬೇಕು, ಹೋಗ್ತಾರೆ. ಹೈಕಮಾಂಡ್ ನಾಯಕರಿಗೆ ಸಮಯ ಪ್ರಜ್ಞೆ ಇದೆ. ನೂರ ಮೂವತ್ತು ವರ್ಷಗಳಿಂದ ಇದೇ ರೀತಿ ನಡ್ಕೊಂಡು ಬಂದಿದೆ ಇಲ್ಲಿ. ನೂರ ಮೂವತ್ತು ವರ್ಷಗಳಲ್ಲಿ ಎಷ್ಟು ನಾಯಕರುಗಳು, ಎಷ್ಟೆಷ್ಟು ಹುದ್ದೆಗಳಿಗೆ ಪೈಪೋಟಿ, ಜಟಾಪಟಿ, ಸಮಾನ ಮನಸ್ಕರ ಒಂದಷ್ಟು ಪೈಪೋಟಿಗಳು, ವಿರುದ್ಧ ಬಣಗಳ ಪೈಪೋಟಿಗಳು, ಜಾತಿವಾರು ವಿಚಾರದಲ್ಲಿ, ಬೆಂಬಲಿಗರ ವಿಚಾರದಲ್ಲಿ, ಗುಂಪುಗಳ ವಿಚಾರದಲ್ಲಿ ಎಲ್ಲವನ್ನು ಎ I C C ನೋಡಿಲ್ವಾ? ನೋಡ್ಕೊಂಡೇ ಬಂದಿದೆ. ದೆಹಲಿಯಿಂದ ಸಂದೇಶ ಬರಲಿ, C M D C M ಅವಾಗ ಹೋಗ್ತಾರೆ, ಹೈಕಮಾಂಡ್ ಎಲ್ಲವನ್ನೂ ತೀರ್ಮಾನ ಮಾಡುತ್ತೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ಖರ್ಗೆ ಸಾಹೇಬ್ರು ಹೇಳಿದ್ರೆ ಆಗುತ್ತೆ, ಆದ್ರೆ ಸದ್ಯಕ್ಕಂತೂ ಯಾವುದೇ ಅಧಿಕೃತವಾದಂತ ಮಾಹಿತಿ ನನ್ನ ಹತ್ರ ಇಲ್ಲ.
ಕೂಡ ರಾಹುಲ್ ಗಾಂಧಿ ಅವ್ರು ಭೇಟಿ ಮಾಡ್ಕೊಂಡ್ ಬಂದಿದ್ದೆ ಸರ್.
ಅದು ಅದ್ ನಾನು ಆಗ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಈಗಲೂ ಕೂಡ ನಮ್ಮ ನಮ್ದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಸಿಗಳೆಲ್ಲ ಅಂಡರ್ ಗ್ರೌಂಡ್ ಹೋಗ್ಬೇಕು ಅಂದ್ಬಿಟ್ಟು ಅದು ಫೈಲನ್ನ ಸಾಹೇಬ್ರ ಹತ್ರ ಇದೆ. ಅದು ಒಂದು ರೇಟ್ ಫಿಕ್ಸ್ ಮಾಡಬೇಕಾಗಿದೆ. ಅದಕ್ಕೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮಾಹಿತಿ ಕೊಡಕ್ ಬಂದಿರೋದಷ್ಟೇ. ಅಧಿಕೃತವಾದಂತ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನ ಇನ್ನ ಯಾರು ನೀಡಿಲ್ಲ. ಸೊ ಇದು ಆ, ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು ಅಥವಾ ಎ I C C ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಿ ಅಂತ ಎಲ್ಲರೂ ಹೇಳಿದಾರಲ್ಲ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಅವರು ಡೆಲ್ಲಿನ ಸಂದೇಶ ಬರಲಿ, ಅದಾದ್ಮೇಲೆ ನೋಡೋಣ. ಸಮಯದ ಪ್ರಜ್ಞೆ ಹೈಕಮಾಂಡಿಗೆ ಇದೆ. ಸಂದರ್ಭ ಸನ್ನಿವೇಶ ನೋಡ್ಕೊಂಡು ಅವ್ರು ಕರೀತಾರೆ. ಇದೇನು ಹೊಸದ ಹೇಳಿ? ಆ, ಈ ಮು- ಈ ನೂರ ಮೂವತ್ತು ವರ್ಷದಿಂದ ನಮ್ಮ ಪಕ್ಷ ನಡ್ಕೊಂಡು ಬಂದಿದೆ. ಯಾವಾಗ ಏನ್ ಮಾಡ್ಬೇಕು, ಯಾವಾಗ ಎಲ್ಲಿ ಇಂಟರ್ವೆನ್ಷನ್ ಮಾಡ್ಬೇಕು ಮಾಡ್ತಾರೆ. ಖರ್ಗೆ ಸಾಹೇಬ್ರು ಹೇಳಿದ್ರೆ.